ವಜ್ರದೇಹಿ ಮಠದ ಸ್ವಾಮಿಗಳ ಮಾತಾಡ್ತೀನಿ. ವಜ್ರದೇಹಿ ಮಠದ ಸ್ವಾಮಿಗಳೇ, ಈಗ ಧರ್ಮದ ವಿಚಾರವಾಗಿ ಚರ್ಚೆಗಳಾಗ್ತಾ ಇರೋದು. ಯಾರೋ ಒಬ್ರು ಮಾಡಿದ್ರು ಅಂತ ಇಡೀ ಸಮುದಾಯಕ್ಕೆ ಧರ್ಮಕ್ಕೆ ಯಾಕೆ ಚ್ಯುತಿ ತರುವಂತ ಮಾತುಗಳನ್ನ ಆಡ್ಬೇಕು ಅನ್ನುವಂತ ಮಾತುಗಳು ಇಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಅವ್ರು ಕೌಂಟರ್ ಹೇಳ್ತಾ ಇರೋದು, ನಿಮ್ಮ ಸಮುದಾಯದಲ್ಲೂ ನಿಮ್ಮ ಸ್ವಾಮಿಗಳು ಈ ರೀತಿ ಮಾಡಿದಾರಪ್ಪ, ಅದನ್ನ ನಾವು ಕೇಳ್ತೀವ ಅನ್ನುವಂತ ಪ್ರಶ್ನೆ. ಅಂದ್ರೆ ಈ ಹಿಂದೆ ಮಾಡಿದವರನ್ನ ನಾವು ಕ್ಷಮಿಸ್ಬೇಕಾ ಅನ್ನುವಂತ ಪ್ರಶ್ನೆಯೂ ಕೂಡ. ಅಸಲಿಗೆ ಇಲ್ಲಿ ದಾರಿ ತಪ್ಪಿಸ್ತಾ ಇರೋದು ಯಾರು, ಬ್ರೇನ್ ವಾಶ್ ಮಾಡ್ತಾ ಇರೋದು ಯಾರು? ಈಗ ಧರ್ಮದ ವಿಚಾರವಾಗಿ ಇಲ್ಲಿಯೇ ಡಿಫರೆಂಟ್ ಆಫ್ ಒಪಿನಿಯನ್ಸ್ ಇದೆ. ಈ ಉಮರ್ ಹೇಳ್ತಾ ಇರೋ ಧರ್ಮ ಯಾವುದು, ಇಲ್ಲಿ ಕುತ್ಕೊಂಡು ಧರ್ಮ ಗುರುಗಳು ಮಾತಾಡ್ತಾ ಇರುವಂತ ಧರ್ಮ ಯಾವುದು, ಹೀಗೆ ಹಲವು ರೀತಿಯ ಪ್ರಶ್ನೆಗಳು ಮೂಡುವಂತ ಸಹಜ. ಹಾಗಿದ್ರೆ ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ, ಯಾಕೆ ದಾರಿ ತಪ್ಪಿಸ್ತಾ ಇದ್ದಾರೆ?
ಯಾವಾಗ ಭಾರತ ದೇಶದಿಂದ ಪಾಕಿಸ್ತಾನ ವಿಭಜನೆ ಆಯಿತು, ಅಲ್ಲಿಂದ ನಂತರದ ಉಗ್ರತೆಗಳು ಭೀಕರತೆಗಳು ಬೆಳೆಯುತ್ತಾ ಬಂದಿದೆ.
ಹ್ಮ್
ಅದು ಶತ್ರುತ್ವ. ಈ ಶತ್ರುತ್ವದ ಕಾರಣದಿಂದ ಈಗ ಏನಾಯ್ತು ನೋಡಿ, ಹುಬ್ಬಳ್ಳಿಯಲ್ಲಿ ಒಂದು ಹಿಂದೆ ಒಂದು ಗಲಭೆ ಆಯ್ತಲ್ಲ, ಒಂದು ಘಟನೆ ಆಯ್ತಲ್ಲ, ಅಲ್ಲಿ ಒಬ್ಬ ಮೌಲ್ವಿಯನ್ನ, ಅಂದ್ರೆ ಅವ ಇಲ್ಲಿಯ ಮೌಲ್ವಿ ಅಲ್ಲ, ಅವನನ್ನು ಹಿಡಿತಾರೆ ಹಿಡಿತಾರೆ ಅವನನ್ನ ಬಂಧಿಸ್ತಾರೆ. ಒಂದಷ್ಟು ವಿಷಯಗಳು ಹೊರಗೆ ಬರುತ್ತೆ. ಇದನ್ನ ಸಾಮಾನ್ಯವಾಗಿ ನಾವೇನಂತೇವೆ, ನಾವು ಧರ್ಮಗುರುಗಳಾಗಿದ್ದವರು ಯಾರಿದ್ದಾರೆ ಇದ್ರ ಬಗ್ಗೆ ಆಗಲೇ ಸಮಾಜಕ್ಕೆ ವಿವರಿಸಬೇಕಿತ್ತು. ವಿವರಿಸುವುದಿಲ್ಲ, ಅದನ್ನು ಮುಚ್ಚಿಡ್ತಾರೆ. ಕಾನೂನಾಗ್ಲಿ ಕಾಯ್ದೆಗಳಾಗ್ಲಿ ಚರ್ಚೆಗಳು ಬಂದಾಗ ಅಲ್ಲಿ ತನಿಖೆಗಳಾಗತ್ತೆ. ತನಿಖೆಯ ಕೆಲವಾರು ವಿಷಯಗಳು ರಿವೀಲ್ ಆಗತ್ತೆ. ರಿವೀಲ್ ಆದಂತ ವಿಷಯಗಳ ಬಗ್ಗೆ ಬಹುಶ್ರುತ ಪಂಡಿತರು ಅಥವಾ ವಿದ್ವಾಂಸರು ಅಂತ ಎನಿಸಿಕೊಂಡವರು ಎಲ್ಲೆಲ್ಲಿ ನಮ್ಮ ಬಗ್ಗೆ ತಪ್ಪು ಕಲ್ಪನೆಗಳಿದ್ದಾವೆ ಆ ತಪ್ಪು ಕಲ್ಪನೆಗಳನ್ನ ಗ್ರಂಥವನ್ನ ತೋ ಹೊರಗೆಡಬೇಕು. ನಮ್ಮಲ್ಲೂ ಒಂದು ಗ್ರಂಥ ಇದೆ, ಅವರದೇ ಒಬ್ಬರು ವಿದ್ವಾಂಸರು ಬರೆದದ್ದು ಗ್ಲೋರಿಯಸ್ ಕುರಾನ್ ಅಂತ ನಮ್ಮಲ್ಲೂ ಒಂದು ಗ್ರಂಥ ಇದೆ. ಇದರಲ್ಲಿ ಬಹಳ ತಪ್ಪುಗಳನ್ನು ಅವರು ಹೊರಗೆಳೆದಿದ್ದಾರೆ. ಹಾಗಾಗಿ ನಾವೇನು ಆರೋಪ ಮಾಡ್ತಾ ಇರುವುದಲ್ಲ, ಇಂತಹ ನಾವು ಇದನ್ನ ಅಧ್ಯಯನ ಮಾಡ್ತಾ ಇದ್ದೇವಲ್ಲ, ನಾವು ಇದನ್ನ ಅಧ್ಯಯನ ಮಾಡ್ತಾ ಇದ್ದೇವೆ, ನಾವು ಇದನ್ನ ಓದ್ತೇವೆ, ಇದನ್ನ ಬಹಳ ಮಂದಿ ಅಧ್ಯಯನ ಮಾಡ್ತಾರೆ.
ಹೌದಾ?
ಹಾಗಾಗಿ ಈ ತಪ್ಪುಗಳನ್ನು ಬಹುಶ್ರುತ ವಿದ್ವಾಂಸರು, ನಾವೇನು ಸುನ್ನಿ ಪಂಡಿತರು ಅಥವಾ ವಿಂಗಡಣೆ ಮಾಡ್ತಾ ಇಲ್ಲ, ಬಹುಶ್ರುತ ಪಂಡಿತರು ಇದನ್ನ ಸಮಾಜಕ್ಕೆ ವ್ಯಕ್ತಪಡಿಸಬೇಕು. ನೀವೊಂದು ಚರ್ಚೆ, ನಾವು ಡಿಬೇಟ್ ಅನ್ನು ಕೇಳ್ತಾ ಇಲ್ಲ. ನೀವೊಂದು ಭಾರತ ದೇಶದಲ್ಲಿ ಎಲ್ಲರನ್ನು ಕೂರಿಸಿಕೊಂಡು ಬಹುಶ್ರುತ ವಿದ್ವಾಂಸರು ಒಂದು ಚರ್ಚೆಯನ್ನ ಮಾಡಿ ನಮ್ಮ ಗ್ರಂಥದ ಬಗ್ಗೆ ಇರುವಂತಹ ಊಹಾಪೋಹಗಳು ಅಥವಾ ತಪ್ಪು ಕಲ್ಪನೆಗಳು ಇದೇನಿದೆಯಲ್ಲ ಇದನ್ನು ತೆಗೆದಿರಿಸ್ಲಿಕ್ಕೆ ನಾವೇನ್ ಮಾಡ್ತೇವೆ ಅನ್ನುವುದನ್ನ ಹೇಳಿ.
ಹ್ಮ್
ಮಜಬ್ ಅಂತ ಹೇಳ್ತಾರಲ್ಲ, ಈ ಮಜಬ್ನ ಬಗ್ಗೆ ಇರುವಂತಹ ಅರ್ಥ ಏನು? ಆ ಅರಬಿಕ್ ಭಾಷೆಯಲ್ಲಿ ಏನು ಹೇಳುತ್ತೆ, ಹಿಂದಿ ಭಾಷೆಯಲ್ಲಿ ಏನು ಹೇಳುತ್ತೆ, ನಾವು ಏನು ತಪ್ಪು ಅರ್ಥ ಮಾಡ್ಕೊಳ್ತೇವೆ, ಇದ್ರ ಬಗ್ಗೆ ಎಲ್ಲ ವಿಷಯಗಳನ್ನ ಹೊರಗೆಡಬೇಕು. ಉರ್ದು ಎಲ್ಲರೂ ಓದೋದಿಲ್ಲ, ಉರ್ದು ಎಲ್ಲರೂ ಮಾತಾಡೋದಿಲ್ಲ. ಅದು ಇಂಗ್ಲಿಷ್ಗೆ ತರ್ಜುಮೆ ಆದಾಗ ಅದಕ್ಕೇನು ಅರ್ಥ ಬಂತು, ಅಲ್ಲಿ ಅವ್ರು ಏನು ಉತ್ತರ ಹೇಳ್ತಾರೆ, ಇದನ್ನೆಲ್ಲವನ್ನ ಗಮನಿಸಬೇಕು ಅಂತ ನಾವು ಹೇಳೋದು.
ಓಕೆ, ಪಾಸಿಟಿವ್.
ಈ ಮಾತನ್ನ ತಗೊಂಡು ಒಬ್ಬ ಸುಪ್ರೀಂ ಕೋರ್ಟ್ ಹೋಗಿದ್ದ. ಸುಪ್ರೀಂ ಕೋರ್ಟ್ ಕ್ಯಾಕರ್ಸಿ ಮಖಕ್ಕೆ ಉಗ್ದು ಐವತ್ ಸಾವಿರ ರೂಪಾಯಿ ಫೈನ್ ಹಾಕಿತ್ತು ಅವನ ಮೇಲೆ.
ಏನಂತ
ಅಂದ್ರೆ ಪವಿತ್ರ ಗ್ರಂಥದಲ್ಲಿ ಚೇಂಜ್ ಮಾಡಿ ಅಂತ ಹೇಳಕ್ಕೆ.
ಇಲ್ಲ, ಚೇಂಜ್ ಇಲ್ಲ ಅವ್ರು ಹೇಳಿದ್ದು.
ನಾನು ಇವತ್ತು ಏನ್ ಹೇಳ್ತಾ ಇದ್ದೀನಿ, ಇಲ್ಲ ಇಲ್ಲ
ಸಿ ಪವಿತ್ರ ಗ್ರಂಥದಲ್ಲಿ ಚೇಂಜ್ ಮಾಡಿ ಅಂತ
ಅವ್ರು ಏನ್
ನಾವು
ಹೇಳ್ತಾ ಇಲ್ಲ ಅಬ್ದುಲ್ ರಜಾಕ್, ನೀವು
ಹೇಳ್ತಿದ್ದಾರೆ ಅಬ್ದುಲ್, ನೀವು ಕೇಳಿಸ್ಕೊಳ್ಳೋದೇನು, ಅವ್ರು ಹೇಳಿದ್ದೇನು?
ಅವರೇ ನಮ್ಗೆ
ಅವ್ರು ಹೇಳಿದ್ದೇನು?
What is English
ತಪ್ಪುಗಳೇನಿದೆ?
ಅವ್ರ ಅವ್ರ Language
explain?
ಇಲ್ಲ,
ತಪ್ಪುಗಳಿದೆಯಾ?
ಬೇಕಂತ ಕೇಳ್ತಾ ಇದಾರೆ.
ಅವ್ರು ಹೇಳಿದ್ ಬೇರೆ ರೀತಿ, ಅವ್ರು ಹೇಳಿದ್ ಬೇರೆ ರೀತಿ, ನೀವು ಅರ್ಥ ಮಾಡ್ಕೊಂಡು ಬೇರೆ ರೀತಿ.
ಮಾಡಿ ಅದನ್ನ ಇಂಗ್ಲಿಷ್ ಅಲ್ಲಿ, ಉರ್ದುನಲ್ಲಿ ಟ್ರಾನ್ಸ್ಲೇಷನ್ ಇಲ್ವಾ ಇಂಗ್ಲಿಷ್ ಉರ್ದುನಲ್ಲಿ?
ಇಲ್ಲಿ ಆಗ್ತಾ ಇರೋ ಸಮಸ್ಯೆನೇ ಇದು.
ಅದೇ ಅದ್ ಬೇಕಂತ ಕೇಳ್ತಾ ಇದಾರೆ. ಲ್ಯಾಂಗ್ವೇಜ್ ಅವ್ರ ಅರ್ಥ ಮಾಡ್ಕೊಡೋ ರೀತಿಯಲ್ಲಿ ಬೇಕಂತ ಕೇಳ್ತಾರೆ.
ಅದು ತಪ್ಪು ಅರ್ಥ ಅಪಾರ್ಥ ಮಾಡ್ಕೊಳ್ಳೋರಿಗೆ ನಾವು ಏನಂತ ಹೇಳಕ್ಕಾಗುತ್ತೆ? ಅವ್ರು ಅರ್ಥ ಮಾಡ್ಕೊಂಡೆ ಮಾಡಿ ತಪ್ಪು.
ರೇ, ಅಪಾರ್ಥ ಆಗ್ದಂಗ್ ಮಾಡ್ರಿ ಅಂತ ಹೇಳ್ತಾ ಇರೋದು.
ಇಲ್ಲ, ನಟರಾಜ್ ಗೌಡ್ರು ಆಗ್ಲೇ ಮೂರ್ ಸೆಕೆಂಡ್ ಕೇಳಿದ್ರು. ನಟರಾಜ್ ಗೌಡ್ರು
ಬಾಲಿಶ ನೀವು
ನಟರಾಜ್ ಗೌಡ್ರು ಕೊಡಿ, ನಾವು ಹೇಳ್ತೇವೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಸ್ವಾಮೀಜಿಗಳೇನೋ ಮಾತಾಡ್ತಾರೆ. ಏನ್ ಸ್ವಾಮೀಜಿ?
ರಜಾಕ್ ಅವರು ಮಾತಾಡುವಂತ ಮಾತುಗಳು ಬಾಲಿಶ. ನಾವೇನು ಹೇಳ್ತಾ ಇದ್ದೇವಲ್ಲ, ಈ ನಮ್ಮಲ್ಲಿ ಉರ್ದು ಭಾಷೆಯಲ್ಲಿ ಗ್ರಂಥಗಳು ಬಂದಿದ್ದಾವೆ, ನಮ್ಗೆಲ್ಲ ಉರ್ದು ಬರೋದಿಲ್ಲ. ಹಾಗಾಗಿ ಅಲ್ಲಿ ಉರ್ದು
ಅವ್ರ ಲ್ಯಾಂಗ್ವೇಜ್
ಕನ್ನಡದಲ್ಲೂ ಇದೆ ಅಲ್ವಾ?
ಪಾಂಡಿತ್ಯವನ್ನ ಪಡೆದವ್ರು ಯಾರಿದ್ದಾರೆ?
ಹೋಗಿ ಕೊಡೋಣ ಬನ್ನಿ.
ಹ್ಮ್ ನಾವೇ ಕೊಡ್ತೀವಿ ಸ್ವಾಮೀಜಿ, ಕನ್ನಡದಲ್ಲೂ ಇದೆ ಪವಿತ್ರ ಗ್ರಂಥ.
ಅಯ್ಯೋ, ಕೊಡ್ತೀವಿ ಅಂತ ಬಾಯಲ್ಲಿ ಮಾತಾಡಿದ್ರೆ ಸಾಕಾಗೋಲ್ಲ.
ಒಂದ್ ನಿಮಿಷ, ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊ.
ಅದನ್ನು ಒಂದು ಚರ್ಚೆ ಮಾಡಬೇಕು ನಾವು, ಡಿಬೇಟ್ ಅಲ್ಲ, ಡಿಬೇಟ್ ಅಲ್ಲಿ ಮಾತಾಡೋದಲ್ಲ, ಇದು ಒಂದು ಸೀಮಿತ ಸಮಯ.
ಗ್ರಂಥಗಳ ಬಗ್ಗೆ ಚರ್ಚೆ ಮಾಡೋ ಯೋಗ್ಯತೆ ನಮಗಿಲ್ಲ ಸ್ವಾಮೀಜಿ.
ಇರ್ರಿ ಅಬ್ದುಲ್ ರಜಾಕ್, ಇರ್ರಿ ಒಂದ್ ನಿಮಿಷ ಇರ್ರಿ.
ಅವ್ರು ಏನೋ ಒಂದು ವಿಚಾರ ಹೇಳ್ಕೊಡ್ತಾರೆ.
ಸೊ ಮುಕ್ತವಾಗಿ ಚರ್ಚೆ ಮಾಡ ಅಂತ ನೀವು ಕರೀತಾ ಇದ್ದಾರೆ, ನ್ಯೂನ್ಯತೆಗಳ ಬಗ್ಗೆ ಮಾತಾಡ್ಬೇಕು ಅಂತ
ಮಾಡೋಣ ಮಾಡೋಣ.
ಇಲ್ಲ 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 ಇಲ್ಲ
ಹೇಳ್ತಿದ್ದೀರಾ ಸ್ವಾಮೀಜಿ?
ನ್ಯೂನತೆ ಇಲ್ಲ ರೀ ಗ್ರಂಥದಲ್ಲಿ.
ಪಾಟೀಲ್ರೆ, ಅವರು ಮುಕ್ತವಾಗಿ ಚರ್ಚೆ ಮಾಡ್ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇಲ್ಲ.
ಒಂದ್ ನಿಮಿಷ, ಅಲ್ಲಲ್ಲ, ಅವರು ಅವ್ರ ಅಭಿಪ್ರಾಯ ತಿಳ್ಕೊಳ್ಳೋಣ.
ಹ್ಮ್ ಹ್ಮ್
ಇಲ್ಲಿ ಇರುವಂತ ಈಗ ಒಂದು ಧರ್ಮ ಗ್ರಂಥ ನಾಲ್ಕು ಟ್ರಾನ್ಸ್ಲೇಷನ್ ಆಗಿರುತ್ತೆ, ಅಲ್ಲಿ ಏರುಪೇರುಗಳಾಗಿರುತ್ತೆ. ಅವನ್ನ ಜನಗಳಿಗೆ ಅರಿಕೆ ಮಾಡಿ ಜನಗಳಿಗೆ ತಿಳಿಸೋ ಒಂದು ಪ್ರಯತ್ನ ಮಾಡಿ. ಯಾಕಂದ್ರೆ ಈಗ ನಿಮ್ಮಲ್ಲಿ ಉರ್ದು ಓದಿರುವಂತ ಪಂಡಿತರಿದ್ದಾರೆ, ಅವ್ರ ಕಡೆಯಿಂದ ಜನಗಳಿಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡಿ, ಇಡೀ ದೇಶಕ್ಕೆ ಆ ವಿಚಾರಗಳನ್ನ ಅಪ್ಸಿ ಅಂತ ಹೇಳ್ತಾ ಇದ್ದಾರೆ.
ಅರಬ್ಬಿಕ್ ಓದೋರ ಪಂಡಿತರು ಸಿಗ್ತಾರೆ, ಉರ್ದು
ಹಲೋ, ಎಕ್ಸ್ಕ್ಯೂಸ್ ಮೀ, ಕೇಳಿಸ್ಕೊ.
ಒಂದ್ ಮಾತು ಹೇಳ, ದಯವಿಟ್ಟು ಒಂದ್ ಮಾತನ್ನ ಅರ್ಥ
ಕರೆಕ್ಟ್.
ಏ ಹೇಳಿ Please please.
ಮಾಡ್ಕೊಳ್ಳಿ. ಯಾವ ಕಡೆಯಿಂದ ಹೋದ್ರು ನೀವು ಆ ಟೋಪಿ ತಗೊಂಡು ನಮ್ ತಲೆ ಮೇಲೆ ಹೇಳ್ತಿರೋದು.
ರಾಜುಗೌಡ್ರು ಬಹಳ ಸರಿಯಾಗಿ ಹೇಳಿದ್ರು ಅದನ್ನ.
ನೀವ್ ಹೇಳಿ ನಿಮ್ಮವ್ರಿಗೆ ಹೇಳಿ, ನಮ್ ತಪ್ಪು ಅಂತ ಹೇಳ್ತಿರೋದು.
ರಾಜುಗೌಡರು ಬಹಳ ಸರಿಯಾಗಿ ಹೇಳಿದ್ರು, ಅದನ್ನ ಅರ್ಥವಿಸಿಕೊಳ್ಳಿ.
ಇದು ಪ್ರತಿಯೊಬ್ಬರಲ್ಲೂ ಇದೆ ಅಂತ ನಾನು ಹೇಳ್ತಿರೋದು.
ಅದನ್ನ ತಪ್ಪು ಯಾಕಂತ
ಅರೆ ಒಂದ್ ಸೆಂಟೆನ್ಸ್,
ಹಿಂದೂ ಧರ್ಮದ ಗ್ರಂಥಗಳ ಬಗ್ಗೆ
ತಿಳಿಸಿ ಹೇಳಿ ಅಂತ ಹೇಳ್ತಿರೋದು ಅವರು.
ಅರೆ ಛೋಡೋ ಮತ್ ಮಾರೋ ಅಂತ ಒಂದ್ ಸೆಂಟೆನ್ಸ್, ಅರೆ ಛೋಡೋ ಮತ್ ಮಾರೋ ಅಂದ್ರೆ ಬಿಟ್ಬಿಡಿ ಹೊಡಿಬೇಡಿ ಅಂತ.
ಇದಿಲ್ಲ, ಇಲ್ಲ.
ಅದನ್ನೇ ಅರೆ ಛೋಡೋ ಮತ್ ಮಾರೋ ಅಂತ ಹೇಳಿದ್ರೆ ಹಿಡ್ಕೊಳ್ಳಿ ಹೊಡೀರಿ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇರೋದು.
ಅದನ್ನ ಅರ್ಥ ಮಾಡ್ಸಿ ಅಂತ ಹೇಳ್ತಾ ಇರೋದು.
ಇಲ್ಲ, ಅದನ್ನು
ಈಗ ಆ ಹುಡುಗ ಬಾಂಬ್ ಇಟ್ಟಕ್ಕೂ ಮುಂಚೆ ವಿಡಿಯೋ ಮಾಡಿದ್ನಲ್ಲ, ಅಂತವ್ರಿಗೆ ಅರ್ಥ ಮಾಡ್ಸಿ ಅಂತ ಅವ್ರು ಹೇಳ್ತಾ ಇರೋದು.
ಅದನ್ನ ನಾವ್ ಯಾಕೆ ಮಾಡ್ಬೇಕು?
ಮಾಡಿಸ್ಬೇಕು, ನೀವು ಮಾಡಿಸ್ಬೇಕು.
ಕೇಂದ್ರ ಸರ್ಕಾರ ಮಾಡ್ಲಿ.
ಹಾ, ಸರ್ಕಾರ ಮಾಡ್ಬೇಕು, ಸರ್ಕಾರ
ಹಾ,
ಈಗ ನಿಮ್ ಮೇಲೆನೆ ಆರೋಪ ಬರ್ತಾ ಇದ್ರೆ ಮಾಡಿ, ಯಾಕೆ
ಗೊತ್ತಾಯ.
ಆರೋಪ ನನ್ ಮೇಲೆ ಯಾಕೆ ಹಾಕ್ತೀರಿ?
ಎನಿಸಿದ್ರೆ ತಗೋಬೇಕು?
ನಿಮ್ಮ ಮೇಲೆ
ಅವನನ್ನ
ಎಲ್ಲ ಹೇಳ್ತಿದ್ರಪ್ಪ,
ಯಾಕೆ ಆರೋಪ ಮಾಡ್ತಾರೆ?
ಸೇರ್ಕೊಳ್ಳೋದಿಲ್ಲ.
ಏ ಅಬ್ದುಲ್ ರಜಾಕ್, ನಿಮ್ಮ ಮೇಲೆ ಆರೋಪ ಕೂತಿದೆ ಇಲ್ಲಿ.
ಎಲ್ಲ ಬಂದು ನಮ್ಗೆ ಹೇಳ್ತಾರೆ, ನಮ್ಗೆ ಹೇಳ್ತಾರೆ, ನಿಮಗೆ ಹೇಳ್ತಿದಾರೆ ಅಂದ್ರೆ ನೀವು ಸ್ಪಷ್ಟನೆ ಕೊಟ್ಬಿಡಿ.
ಇದೆ, ಇದೆ.
ಒಂದ್ ನಿಮಿಷ ಗೌಡ್ರೆ, ಗೌಡ್ರೆ, ನಟರಾಜ್ ಗೌಡ್ರು ಮಾತಾಡ್ತಾರೆ.
ಯಾವನ್ ಮಾಡ್ತಿದಾನೋ ಅವ್ರಿಗೆ ಶಿಕ್ಷೆ ಕೊಡಿ.
ನಿಮ್ ನಿಮ್ ಧರ್ಮ ಗ್ರಂಥಗಳನ್ನ ಯಾವನು ಅಂತ ಮಾತಾಡ್ತಾ ಇದೆಯಾ?
ಅಣ್ಣ, ಒಂದ್ ಫೈನಲ್ ಒಂದ್ ಮಾತು ಹೇಳ್ತೀನಿ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ಒಂದೇ ಒಂದ್
ತಪ್ಪಿದು ತಪ್ಪಿದು ತಪ್ಪಿದು.
ಅವ್ರಿಗೆ ಅರ್ಥವಿಸಿ.
ಮಾತು ಲಾಸ್ಟ್ ಹೇಳ್ತೀನಿ.
ಅವನಿಗೇನ್ ಸರ್ಕಾರ ಇತ್ತ? ಅವನಿಗೆ ಧರ್ಮ ಇತ್ತ, ಸರ್ಕಾರ ಇತ್ತ?
ಈ ದೇಶದಲ್ಲಿ ಈ ದೇಶದಲ್ಲಿ ಗೌಡ್ರೆ, ದಯವಿಟ್ಟು ಒಂದ್ ನಿಮಿಷ,
ಪ್ಯಾಂಟ್ ಬಿಚ್ಚಿ ಗುಂಡಿ ಇಟ್ನಲ್ಲ, ಪ್ಯಾಂಟ್ ಬಿಚ್ಬಿಟ್ಟು ಗುಂಡಿ ಇಟ್ನಲ್ಲ, ಅವನ್ಗೆ ಅವನ್ಗೆ ಸರ್ಕಾರ ಇತ್ತ, ಧರ್ಮ ಇತ್ತ? ಏನ್
ಕೊಡಿ,
ಗೌಡ್ರೆ ದಯವಿಟ್ಟು
ಮಾತಾಡ್ತಿರ್ರಿ, ಏನ್ ಮಾತಾಡ್ತಿರ್ರಿ?
ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ.
ಸರ್ಕಾರ ಅಂದ್ರೆ ಸರ್ಕಾರ
ದಯವಿಟ್ಟು ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ಲಾಸ್ಟ್ ಸೆಂಟೆನ್ಸ್, ನಾನು ಹೋಗ್ಬೇಕು. ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೆ ಸೆಡಿಷನ್ ಚಾರ್ಜಸ್ ಮಧ್ಯ ಮಾತಾಡಬಾರ್ದು ಅಂತ ನೀವೇ ಹೇಳ್ತೀರಾ, ಮಧ್ಯ ಮಾತಾಡಬಾರ್ದು ಅಂತ ನೀವೇ ಹೇಳ್ತಿದ್ದೀರಾ.
ನೆಮ್ಮದಿಯಿಂದ ಇದೆ, ನೆಮ್ಮದಿಯಿಂದ ಇದೆ. ಈ ದೇಶ ನೆಮ್ಮದಿಯಿಂದ ಇದೆ, ಅಭಿವೃದ್ಧಿ ಪಥ ಕಾಣ್ತಾ ಇದೆ, ಅಭಿವೃದ್ಧಿ ಪಥ ಕಾಣ್ತಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಸ್ವಾತಂತ್ರ್ಯ ಪರಮಾವಧಿಲಿದ್ದೀವಿ, ಸ್ವಾತಂತ್ರ್ಯ ಪರಮಾವಧಿಲಿದ್ದೀವಿ ನಾವು ಎರಡ್ ಸಾವಿರದ ಹದಿನಾಲ್ಕರಿಂದ.
Please, this is my time. Happy birthday to you, thank you.
ಅದಕ್ಕಿಂತ ಇದ್ದೇ ಇತ್ತಲ್ಲ ಎಂಟು ಸಾವಿರದ ಎಂಟುನೂರು ಕೊಲೆಗಳು, ಎಂಟು ಸಾವಿರದ ಎಂಟುನೂರು ಟೆರರಿಸ್ಟ್ ಅಟ್ಯಾಕ್ಗಳು ಅದೆಲ್ಲ ಆಗ್ತಿತ್ತು.
ಹಾ, ಹೌದು ಹೌದು, ಹಾ ಹ್ಮ್ ಇವಾಗ ಕಾಂಗ್ರೆಸ್ ಸರ್ಕಾರ ಇವತ್ತು ಕೇಂದ್ರದಲ್ಲಿ ನಿನ್ನೆ ಆಗಿದೆ ರೆಡ್ ಹತ್ರ.
ಇವಾಗ ನೆಮ್ಮದಿಯಿಂದ ಇದ್ದೀವಿ, ಈಗ ಪ್ರಗತಿಯ ಪಥದಲ್ಲಿದ್ದೀವಿ. ಎಲ್ಲರೂ ಸಹ ಜೊತೆ ಬರ್ತಕ್ಕಂಥ ಕೆಲಸ ಆಗ್ತಿದೆ.
ಇರೀರಿ ಶ್ರೀಪದ್, ನಾನು ಒಂದೇ ಒಂದು ಮಾತು.
ಮುಸಲ್ಮಾನರಿಗೆ ಆಗ್ಲಿ, ಕ್ರೈಸ್ತರಿಗೆ ಆಗ್ಲಿ, ಜೈನರಿಗೆ ಆಗ್ಲಿ, ಎಲ್ಲರಿಗೂ ಸಹ ಸರ್ಕಾರ ಕೆಲಸ ಮಾಡ್ತಿದೆ.
ಹೌದು,
ಮುಂಚೆ ಒಬ್ಬರಿಗೋಸ್ಕರ ಕೆಲಸ ಮಾಡ್ತಿತ್ತು.
ನಾನಿಲ್ಲ ಅಂದಿಲ್ಲ, ನಾನಿಲ್ಲ ಅಂದಿಲ್ಲ.
ಅದನ್ನ ನಾವ್ ಹೇಳ್ತಾ ಇರೋದು, ಅದನ್ನ ನಾವ್ ಹೇಳ್ತಾ ಇರೋದು.
ದಯವಿಟ್ಟು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, ಸ್ಟ್ಯಾಟ್ಸ್ ಹೇಳ್ತಾ ಇದ್ದೀನಿ.
ಈಗ ಶ್ರೀಪಾದ್,
ಫ್ಯಾಕ್ಟ್ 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 ಇವರೇ ಹೇಳ್ತಾರೆ ನನಗೆ ಅಷ್ಟು ಜ್ಞಾನ ಇಲ್ಲ ಅಂತ.
ನಾನು ಅಕಸ್ಮಾತ್ ನಾನ್ ಒಂದ್ ನಿಮಿಷ ಇರ್ರಿ ಗೌಡ್ರೆ, ನಿಮಗಿಷ್ಟ ಇಲ್ಲ ಮಧ್ಯ ಮಾತಾಡ್ರಿ, ಇರ್ರಿ.
ಫ್ಯಾಕ್ಟ್ ಹೇಳ್ತೀನಿ ಅಂತಾರೆ.
ನಾನ್ ಅಕಸ್ಮಾತ್ ಇದನ್ನ ತಪ್ಪಾಗಿ ಹೇಳ್ತಿದ್ರೆ ರಾಜ್ಯದ ಜನತೆ ಈ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲೂ ನೋಡ್ಬೋದು. ಭಾರತ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿನವರೆಗೆ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಕನ್ವಿಕ್ಷನ್ ರೇಟ್ ಮೂರು ಪರ್ಸೆಂಟ್ ಗಿಂತ ಕಡಿಮೆ.
ಎಕ್ಸ್ ಮುಸ್ಲಿಮ್ಸ್ ನೋಡಿ.
ನೂರು ನೀವು ಆರೋಪಗಳನ್ನು ಮಾಡಿದ್ರೆ ಅದ್ರಲ್ಲಿ ಕನ್ವಿಕ್ಷನ್ ಆಗಿರೋದು ಮೂರು ಪರ್ಸೆಂಟ್ ಮಾತ್ರ, two point seven two percent. ಅಂದ್ರೆ ನೂರ ಕೇಸಸ್ ಹಾಕ್ತೀರಿ ನೀವು, ನೂರು ಕೇಸಸ್ ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ನೂರು ಕೇಸಸ್ ಹಾಕಿದ್ರೆ ಕೇವಲ ಮೂರು ಕೇಸ್ಗಳು ಮಾತ್ರ ಅದು ಕನ್ವಿಕ್ಷನ್ ವರೆಗೂ ಬಂದಿರೋದು. ಮಿಕ್ಕಿದೆಲ್ಲ ಸುಳ್ಳು. ಹಳೆ ಲಾಸ್ಟ್ ಡಿಬೇಟ್ ಅಲ್ಲಿ ಬಂದಾಗ ಒಂದು ಲಿಸ್ಟ್ ಹೇಳಿದೆ, ಅಕ್ಷರಧಾಮ್ ಟೆಂಪಲ್ ಬ್ಲಾಸ್ಟ್ ಇಂದ ಹಿಡಿದು ಹೈದರಾಬಾದ್ ಮೆಕ್ಕಾ ಮಸ್ಜಿದ್ ಬ್ಲಾಸ್ಟ್ ಇಂದ ಹಿಡಿದು ಮಾಲೆಗಾಂವ್ ಬ್ಲಾಸ್ಟ್ ಇಂದ ಹಿಡಿದು ಪ್ರತಿಯೊಂದರಲ್ಲೂ ಮುಸಲ್ಮಾನರು ಮಾಡಿದ್ರು ಅಂತ ಹೇಳಿದ್ರಿ.
ಏನೋ ಮಾತಾಡ್ತಾರೆ.
ಲಾಸ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಮಾಯಕರು ಅಂತ ವಾಪಸ್ ಬಿಡ್ತು. ಯಾವತ್ತು ಇಪ್ಪತ್ತ್ ಮೂರು ವರ್ಷ ಕೇಸ್ ನಡೀತು, ಹದಿನೇಳು ವರ್ಷ ಕೇಸ್ ನಡೀತು.
ಎಸ್ ಎಸ್
ಇದೇ Akshardham temple blast case, Sabarmati blast case, Ajmer blast case, ಎಂತೆಂತ ಕೇಸಸ್ ಅಲ್ಲಿ ಮುಸಲ್ಮಾನರನ್ನ ಕೈ ತೋರಿಸಿ ನೀವು ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷಗಳ ನಂತರ ಸುಪ್ರೀಂ ಕೋರ್ಟ್ ಅವ್ರನ್ನ ಅಮಾಯಕರು ಅಂತ ಬಿಟ್ಟಿದೆ. ನಾನು ಸುಳ್ಳು ಹೇಳಿದ್ರೆ ಗೂಗಲ್ ಮಾಡ್ಕೊಳ್ಳಿ, ನೀವು ಚಾಟ್ ಜಿಪಿಟಿಯಲ್ಲಿ ನೋಡ್ಕೊಳ್ಳಿ, ಆರ್ಕೈವ್ಸ್ ಎತ್ ನೋಡ್ಕೊಳ್ಳಿ.
ಏ ಇಲ್ಲ ಸರ್, ಸುಳ್ಳು.
ತ್ರೀ ಪರ್ಸೆಂಟ್ ಗಿಂತ
ಈಗ
ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ಒಂದ್
ಕಡಿಮೆ sedition charges
ಶ್ರೀಪಾದ್ ಶ್ರೀಪಾದ್ ದೇಶದ ದೇಶ ದೇಶ ದೇಶದ ಆಂತರಿಕ ಭದ್ರತೆ, ದೇಶದ ಸಮಗ್ರತೆ, ಅಖಂಡತೆ ಈ ವಿಷಯ ಬಂದಾಗ ಇಡೀ ನೂರ ನಲವತ್ತು ಕೋಟಿ ಜನ, ಅದರೊಳಗೆ ಮುಸಲ್ಮಾನ, ಕ್ರಿಶ್ಚಿಯನ್ನು, ಹಿಂದೂ ಅಂತ ಬರಲ್ಲ, ನೂರ ನಲವತ್ತು ಕೋಟಿ ಭಾರತೀಯರು ಒಟ್ಟಾಗಿ ನಿಲ್ತಾರೆ.
ನಿಮಿಷ. ನಟರಾಜ್ ಗೌಡ್ರು ಮಾತಾಡ್ಬಿಡ್ಲಿ, ಆಮೇಲೆ ನಾನು ಹೇಳ್ತೀನಿ.
ಕೇಂದ್ರ ಸರ್ಕಾರ ಜೊತೆ ಯಾವುದೇ ಸರ್ಕಾರ ಇದ್ದಾಗ್ಲೂ ಕೂಡ, ಅವಾಗ ಯು ಪಿ ಎ ಸರ್ಕಾರ ಇದ್ದಾಗ್ಲೂ ಜೊತೆ ನಿಂತಿದ್ರು, ಎನ್ ಡಿ ಎ ಸರ್ಕಾರ ಇದ್ದಾಗ್ಲೂ ಜೊತೆ ನಿಂತಿದ್ರು, ಒಟ್ಟು ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಸರ್ಕಾರದ ಪರವಾಗಿ ನಿಲ್ತಾರೆ. ಆದ್ರೆ ಕೇಂದ್ರ ಸರ್ಕಾರ, ಈ ಸರ್ಕಾರ ಹತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಏನೇ ಭಯೋತ್ಪಾದನೆ ಆದಾಗ್ಲೂ ಕೂಡ ತಮ್ಮ ವೈಫಲ್ಯವನ್ನ, ತಮ್ಮ ದೌರ್ಬಲ್ಯತೆಯನ್ನ ಹೇಳದೆ, ಅದಕ್ಕೆ ವಿಮರ್ಶೆ ಮಾಡ್ಕೊಳ್ದಲೆ, ಅದು ತಡೆಗಟ್ಟದಂಗೆ ತೀರ್ಮಾನ ಮಾಡ್ದಂಗೆ ಏನ್ ಮಾಡ್ತಾರೆ, ವಿರೋಧ ಪಕ್ಷದ ಮೇಲೆ ಎತ್ತಾಕುವಂಥದ್ದು ಅಥವಾ ಧಾರ್ಮಿಕವಾಗಿ ಇದನ್ನ ತಿರುಗಿಸುವಂಥದ್ದು ಅಕ್ಷಮ್ಯ ಅಪರಾಧ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಆಗಕೂಡದು. ನಾನೇನಲ್ಲ, ಇಡೀ ದೇಶ ನಿಂತಿದೆ, ಯಾರು ಸರ್ಕಾರದ ಪರವಾಗಿ ಅಮಾಯಕರ ಜೀವ ಹೋಗ್ಬಾರ್ದು, ಅದ್ರ ಪರವಾಗಿ ನಾವು ಇಡೀ ದೇಶ ನಿಂತಿದೆ, ಇದನ್ನ ಕಂಡಮ್ ಮಾಡ್ತದೆ ಈ ದೇಶ.
hundred percent.
ಅಂತವ್ರನ್ನ ಯಾವನ್ನೇ ಭಯೋತ್ಪಾದಕ ಇದ್ರೆ ಅವ್ರು ಹಿಡಿದು ಶೂಟ್ ಮಾಡ್ತೀರಾ, ನೇಣು ಹಾಕ್ತೀರಾ, ಕಾನೂನು ಪ್ರಕಾರ ಕೆಲಸ ಮಾಡ್ತೀರಾ, ಮಾಡಿ, ಅದಕ್ಕೆ ಇಡೀ ದೇಶ ಒಟ್ಟಾಗಿ ನಿಂತಿರ್ತದೆ. ಆದರೆ ತಮ್ಮ ವೈಫಲ್ಯಗಳನ್ನ ಯಾರು ಪ್ರಶ್ನೆ ಮಾಡ್ತಾರೆ, ಹೆಂಗೆ ಗುಪ್ತಚರ ಇಲಾಖೆ ವೈಫಲ್ಯ ಹೆಂಗಾಯ್ತು, ಈ ಸಮಯದಲ್ಲಿ ಕೇಂದ್ರ ಸಚಿವರು ಎಲ್ಲಿದ್ರು, ಗೃಹ ಸಚಿವರು ಎಲ್ಲಿದ್ರು, ರಕ್ಷಣಾ ಸಚಿವರು ಎಲ್ಲಿದ್ರು, ಪ್ರಧಾನಮಂತ್ರಿ.
ಮಂತ್ರಿಗಳಿದ್ರು ಅಂತ ಯಾರು ಪ್ರಶ್ನೆ ಮಾಡಿರ್ತಾರೆ ಸಾಕು. ನೀವು ಕಳೆದ ಸರ್ಕಾರದ ಮೇಲೆ ಆರೋಪ ಮಾಡುವಂಥದ್ದು, ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಮಾಡೋದು, ಮತ್ತೆ ಧಾರ್ಮಿಕವಾಗಿ ತೆಗೆದುಕೊಂಡು ಹೋಗುವಂಥದ್ದು ಅಕ್ಷಮ್ಯ ಅಪರಾಧ. ಯಾವುದೋ ಇಡೀ ದೇಶದಲ್ಲಿ ಇಪ್ಪತ್ತೆರಡು ಕೋಟಿ ಮುಸಲ್ಮಾನರಿದ್ದಾರೆ, ನೂರು ಕೋಟಿ ಜನ ಹಿಂದೂಗಳಿದ್ದಾರೆ ಅಂತ ಜಾಗದಲ್ಲಿ ಒಂದು ಜಾಗದ ವಿಷಯ ತೆಗೆದುಕೊಂಡು ಇಡೀ ದೇಶದಲ್ಲಿ ಈ ತರ ಮುಸಲ್ಮಾನ್ ಮಾಡ್ತಾನೆ, ಮದ್ರಸಾ ಮಾಡುತ್ತೆ, ಈ ತರ ಮಾಡ್ತಾರೆ ಅಂತ ಹೇಳುವಂಥದ್ದು ಬಹಳ ತಪ್ಪಾಗುತ್ತೆ.
ಗೌಡ್ರೆ, ಇದ್ರ ರಾಜಕೀಯ ಮಾಡ್ತಾ ಇರೋದು
ಕೇಳಿ,
ಶ್ರೀಪಾದ್
ಯಾರು ಅಂತ,
ಮಾಡಬಾರ್ದು, ಯಾರು ಮಾಡಬಾರ್ದು,
ಶ್ರೀಪಾದ್ ಶ್ರೀಪಾದ್ ನಟರಾಜ್
ರಾಜಕೀಯ ಮಾಡ್ತಾ ಇರೋದು ಯಾರು?
ಯಾರು ಮಾಡಬಾರ್ದು. ಈಗ ನಾವು
ಅದಕ್ಕೆ
ಗೌಡ್ರದ್ದು ಒಂದ್ ಮಿನಿಟ್
ಬಿಜೆಪಿ
ಉತ್ತರ ಕೊಡು. ಈಗ
ಆಗೋಯ್ತು.
ಈಗ ಈಗ
ಇಮ್ರಾನ್ ಮಸೂದ್ ಅಂತ ಇಮ್ರಾನ್ ಮಸೂದ್ ಅಂತ ಒಬ್ಬ ಎಂ ಪಿ ಹೇಳ್ತಾರೆ, ಒಂದ್ ನಿಮಿಷ ಗೌಡ್ರೆ, ಇಮ್ರಾನ್ ಮಸೂದ್ ಅಂತ ಒಬ್ಬ ಎಂ ಪಿ ಹೇಳ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರೆಲ್ಲ ದಾರಿ ತಪ್ಪಿದ ಮಕ್ಕಳು, ಅವ್ರಿಗೆ ಮಿಸ್ಗೈಡ್ ಆಗಿದೆ ಪಾಪ ಅಂತ.
ಈಗ ಈಗ ಒಂದ್ ಮಿನಿಟ್ ಆಗೋಯ್ತು.
ಅದೇಂಗ್ ಹೇಳ್ತಾರೆ ಅವರು?
ಪಾಪ ಇಲ್ಲ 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 ಒಂದು ನಿಮಿಷ ಒಂದು ನಿಮಿಷ ಶ್ರೀಪಾದ್ ಶ್ರೀಪಾದ್ ಕರೆಕ್ಟ್ ಆಗಿದೆ.
ಅದೇಂಗ್ ಕನ್ಕ್ಲೂಷನ್ ಬಂದ್ರೆ ಅಬ್ದುಲ್ ರಜಾಕ್? ಮೈಕ್ ಹಾಕೊಳ್ಳಿ, ಮೈಕ್ ಹಾಕೊಳ್ಳಿ.
ಯಾಕಂದ್ರೆ ಅವರು ದಾರಿ ತಪ್ಪಿ ಬಾರಿ ತಪ್ಪಿ ಭಯೋತ್ಪಾದಕರಾಗಿದ್ದಾರೆ. ಸಿ, ಅದು ದಾರಿ ತಪ್ಪದಂದ್ರೆ ಗೊತ್ತಾ? ಸಿ, ಇವರು ಬೇರೆ ದೇಶದ ಒಳಗ್ ಬಂದಂತವ್ರಲ್ಲ, ಇಲ್ಲೇ ಹುಟ್ಟಿದಂತವ್ರು, ಇಲ್ಲೇ ಭಾರತೀಯರವರು.
ನನ್ನ ಮೇಲೆ ಆಣೆ ಇಟ್ಟೇಳು.
ದಾರಿ ತಪ್ಪಿಸಿದವರು ಯಾರು?
ಅದನ್ನ ಹೇಳ್ತಾ ಇರೋದು, ಅದನ್ನ ಅದನ್ನ ಹೇಳ್ತದೆ ನಿಮ್ಗೆ ಶ್ರೀಪಾದ್.
ಅದು ಬೇಕು.
ಏನ್ ಹೇಳ್ತಾರೆ ಅಂದ್ರೆ ಪಾಶ್ಚಿಮಾತ್ಯ ದೇಶಗಳ ಪ್ರಭಾವ ಯಾವ ರೀತಿ ಆಗಿದೆ, ಅವ್ರಿಗೆ ಯಾವ ರೀತಿ ರ್ಯಾಡಿಕಲೈಸೇಷನ್ ಯಾವ ರೀತಿ ಆಗ್ತಾ ಇದೆ, ಅದನ್ನ ನಾವು ಮೂಲದಲ್ಲಿ ಹೋಗಿ ಅದನ್ನ ಕ್ಲಿಯರ್ ಮಾಡಬೇಕು. ಅದಕ್ಕೆ ತಾನೇ ಈ ಆಪರೇಷನ್ ಸಿಂಧೂರ ಅಂತ ಮಾಡಿ ನಾವೇನೋ ಭಯೋತ್ಪಾದನೆ ನಿರ್ಮೂಲನೆ ಮಾಡ್ತೀವಿ, ತಾರ್ಕಿಕ ಅಂತ ತಗೊಂಡೋಗ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ, ನಾವೆಲ್ಲ ಒಟ್ಟು ನಿಂತಿದ್ದು ಅದಕ್ಕೆ ತಾನೇ. ಬಟ್ ಅದನ್ನ ಆಪರೇಷನ್ ಸಿಂಧೂರವನ್ನು ಮಧ್ಯಕ್ಕೆ ನಿಲ್ಲಿಸ್ಬಿಟ್ಟು ಆಯ್ತಾ ಈ ಭಯೋತ್ಪಾದನೆ ಸಿ ನಿಮ್ಮ ಉದ್ದೇಶ ಏನಿತ್ತು, ಕೇಂದ್ರ ಸರ್ಕಾರ
ಈಗ
ಎಲ್ಲೆಲ್ಲೋ
ಉದ್ದೇಶ ಏನಿತ್ತು?
ಈಗ ಖಂಡಿ ಖಂಡಿತವಾಗ್ಲೂ
ಮಾತಾಡ್ತಾರೆ ನಟರಾಜ್ ಗೌಡ್ರು.
ಈಗ ಒಂದ್ ನಿಮಿಷ ಅಶೋಕ್ ಅಶೋಕ್
ಕಂಟಿನ್ಯೂ ಮಾಡ್ತಾರೆ ಬಿಡಿ. ಇನ್ನು ಆಪರೇಷನ್
ನಟರಾಜ್ ಗೌಡ್ರು ಆಪರೇಷನ್
ಒಂದ್ ನಿಮಿಷ
ಸಿಂಧೂರ ಅದೇನ್ ದೊಡ್ಡ ಕಷ್ಟದ
ಸಿಂಧೂರ್ದ ಆಬ್ಜೆಕ್ಟಿವ್ ನ
ಅಶೋಕ್ ಅಶೋಕ್
ಕೆಲಸ ಅಲ್ಲ.
ತಿಳ್ಕೊಳ್ಳಿಲ್ಲ ಅನ್ಸುತ್ತೆ, ಆಬ್ಜೆಕ್ಟಿವೇ ತಿಳ್ಕೊಳ್ಳಿಲ್ಲ ಅನ್ಸುತ್ತೆ.
ಅಶೋಕ್ ನಂಗೆ ಅರ್ಥ ಆಗಿದೆ. ನಾನ್ ನನ್ ನಿಮ್ ನಿಮ್ಮ ನಿಮ್ಮ ಹೆಂಗ ನಿಮ್ಗೆ ಇಷ್ಟ ಬಂದಂಗೆ ಆಂಗಲ್ ನೀವು ಯಾವ ಬೇಕಾದ್ರೂ ನೀವು ನೀವ್ ಹೇಳಿರಂತೆ ನಾನ್ ನನಗೆ ಗೊತ್ತಿದೆ.
ಅಲ್ಲ, ಆಬ್ಜೆಕ್ಟಿವ್ ನ ಪ್ರಧಾನಮಂತ್ರಿಗಳು
ಆಪರೇಷನ್
ಆಪರೇಷನ್ ಸಿಂಧೂರ ಕಂಟಿನ್ಯೂ ಮಾಡೋಣ ಬಿಡಿ,
ಸ್ಪಷ್ಟವಾಗಿ ಹೇಳಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್
ಕೇಳಿ
ಎಲ್ಲ ಒತ್ತಾಯ ಮಾಡೋಣ,
ಸ್ಪಷ್ಟವಾಗಿ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಸ್ಪಷ್ಟವಾಗಿ
ಇಲ್ಲ ಮಾಡೋಣ
ಒತ್ತಾಯ ಮಾಡೋಣ.
ಹೇಳಿದ್ದಾರೆ.
ಈಗ ಒಂದ್ ನಿಮಿಷ ನಿಮಿಷ ಈಗ
ಕೂತ್ಕೊಳ್ರಿ ಮಿಸ್ಟರ್ ರಜಾಕ್,
ಅದಾದ್ಮೇಲೆ ಒಂದ್ ನಿಮಿಷ
ಈಗ ಅಶೋಕ್ ಅಶೋಕ್
ಕೂತ್ಕೊಳ್ರಿ, ಕೂತ್ಕೊಳ್ರಿ,
ರಜಾಕರ್ ಕುಳಿಸ್ಕೊಳ್ಳಿ, ಒಂದ್ ನಿಮಿಷ ರಜಾಕ್
ಅಲ್ಲ ಅಶೋಕ್ ಅಶೋಕ್ ಒಂದ್ ನಿಮಿಷ.
ಇನ್ನು ಐದು ನಿಮಿಷ
ಕುತ್ಕೊಳ್ಳಿ,
ಕೂತ್ಕೊಳ್ರಿ,
ಕೂತ್ಕೊಳ್ಳಿ, ಐದು ನಿಮಿಷ ರಜಾಕ್,
ತರ್ಟಿ ಸೆಕೆಂಡ್ಸ್ ಕುತ್ಕೊಳ್ಳಿ, ನಾನು
ತಪ್ಪಿಸ್ಕೊಂಡು ಓಡೋಗ್ಬೇಡ್ರಿ, ಕೂತ್ಕೊಳ್ರಿ,
ಐದು ನಿಮಿಷ ಕೂತ್ಕೊಳ್ಳಿ,
ಮಾತಾಡ್ಬೇಕು, ನಾನು ಮಾತಾಡ್ಬೇಕು, ನೀವು
ಕೂತ್ಕೊಳ್ರಿ,
ಐದು ನಿಮಿಷ ಹೋಗಿರಂತೆ, ಐದು ನಿಮಿಷ
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ,
ಕೂತ್ಕೊಳ್ರಿ,
ಕೂತ್ಕೊಳ್ಳಿ, ಆಮೇಲೆ ಹೋಗಿರಂತೆ.
ನೀವು ಮಧ್ಯದಲ್ಲಿ
ಕೂತ್ಕೊಳ್ರಿ.
ಐದು ನಿಮಿಷ, ಐದು ನಿಮಿಷ ಕೂತ್ಕೊಳ್ಳಿ, ಉತ್ತರ ಕೊಂಡೋಗ್ರಿ.
ಹೋಗಂಗಿಲ್ಲ, ಕುತ್ಕೊಳ್ಳೇಬೇಕು ನೀವು. ಮಧ್ಯದಲ್ಲಿ ಹೋಗಂಗಿಲ್ಲ, ಕುತ್ಕೊಳ್ಬೇಕು, ಕೇಳಿಸ್ಕೊಬೇಕು, ಆಪಾದನೆ ಮಾಡಿ
ರಜಾಕ್, ರಜಾಕ್, ರಜಾಕ್,
ಶ್ರೀಪಾದ್ ಶ್ರೀಪಾದ್
ಹೋಗಂಗಿಲ್ಲ,
ಒಂದ್ ಮಿನಿಟ್ ಬೈಕ್,
ಶ್ರೀಪಾದ್
ಕೇಳಿಸ್ಕೊಬೇಕು ನೀವು.
ಐದು ನಿಮಿಷ ಕೂತ್ಕೊಳ್ಳಿ, ಐದು ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಐದು ನಿಮಿಷ,
ಫ್ಲೈಟ್ ಇದ್ರೆ ನಾವೇನು ಮಾಡಕ್ಕಾಗಲ್ಲ, ನಿಮ್ಗೆ ಮುಂಚೆ
ಈಗ
ಐದು ನಿಮಿಷ
ಗೊತ್ತಿರ್ಬೇಕಾಗಿತ್ತು.
ಶ್ರೀಪಾದ್ ಶ್ರೀಪಾದ್ ಶ್ರೀಪಾದ್
ಕೂತ್ಕೊಳ್ಳಿ.
ಶ್ರೀಪಾದ್ ಒಂದ್ ನಿಮಿಷ,
ಎಸ್,
ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ ಅಶೋಕ್ ಅಶೋಕ್ ಅಶೋಕ್
ನಟರಾಜ್ ಗೌಡ್ರು ಸ್ಟಾಪ್ ಮಾಡಿ, ನಾನು ನಟರಾಜ್ ನಾನು
ಕೂತಿದ್ದಾರೆ, ಕೂತಿದ್ದಾರೆ.
ಇಲ್ಲ ಒಂದ್ ನಿಮಿಷ ಅಶೋಕ್ ಒಂದ್ ನಿಮಿಷ.
ರಜಾಕ್ ಉತ್ತರ ಕೊಡ್ತೀನಿ. ಒಂದ್ ನಿಮಿಷ, ನೀವು ಆಮೇಲೆ
ನಾನು ಆಪರೇಷನ್ ಸಿಂಧೂರದ
ನಟರಾಜ್ ಗೌಡ, ಒಂದ್ ನಿಮಿಷ,
ಮಾತಾಡೋಣ,
ಉದ್ದೇಶ
ಒಂದ್ ನಿಮಿಷ.
ಆಮೇಲೆ
ಚೆನ್ನಾಗಿತ್ತು,
ಅಬ್ದುಲ್ ರಜಾಕ್,
ಮಾತಾಡೋಣ, ಅವ್ರಿಗೇನೋ
ಆದ್ರೆ ನೀವು ಏಕಾಏಕಿ
ಮೈಕ್ ಹಾಕೊಳ್ಳಿ, ಮೈಕ್ ಹಾಕೊಳ್ಳಿ,
ಫ್ಲೈಟ್ ಇದೆಯಂತೆ.
ನಿಲ್ಲಿಸಿ
ನಟರಾಜಣ್ಣ ಒಂದ್
ಮೈಕ್ ಹಾಕೊಳ್ಳಿ,
ದೇಶದ ದೇಶದ ಏನ್
ನಿಮಿಷ ಕೇಳೋಣ,
ಮೈಕ್ ಹಾಕೊಳ್ಳಿ.
ಉದ್ದೇಶ ಅಂತ ಗೊತ್ತಾಗುತ್ತೆ.
ಅವ್ರು ನಿಮ್ಮ ಪ್ರಶ್ನೆ ಉತ್ತರ ಕೊಡ್ತಾರೆ, ಒಂದ್ ಐದು ನಿಮಿಷ ಹೋಗ್ತೀರಿ.
ನಟರಾಜಣ್ಣ ನಟರಾಜಣ್ಣ ಒಂದ್ ನಿಮಿಷ ಕೇಳಿ, ಶ್ರೀಪಾದ್ ಒಂದೇ ನಿಮಿಷ ತಾಳಿ.
ಐದು ನಿಮಿಷ, ಐದು ನಿಮಿಷ ಕೂತ್ಕೊಳ್ಳಿ ನೀವು, ಅವ್ರು ಉತ್ತರ ಕೊಡ್ತಾರೆ, ಹೋಗಿ.
ನೋಡಿ, ಎನ್ I A ಅವರು ಎನ್ I A ಅವರು ಏನ್ ಹೇಳಿದ್ದಾರೆ, ಎನ್ I ಎದು ಅವ್ರ ವೆಬ್ಸೈಟ್ ಅವರ ವೆಬ್ಸೈಟ್ ಪ್ರಕಾರ ಹೇಳ್ತೀನಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ninety five point five four percent is a conviction rate, two thousand twenty ನಲ್ಲಿ ninety point three two percent, two thousand nineteen ಅಲ್ಲಿ eighty five point seven percent is a conviction rate.
ಐದು ನಿಮಿಷ ಮೈಕ್ ಹಾಕೊಳ್ಳಿ.
ಅಂದ್ರೆ
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತಮ್ ನಾಟಕ ಬಂದ್.